ಬೆಂಗಳೂರು ಬಗ್ಗೆ ಮಾತಾಡಿದಾಗ ನಿಜವಾಗಲೂ ದುಃಖ ಆಗುತ್ತೆ. ಒಂದೇದು, ನಮ್ಮ ಟ್ರಾಫಿಕನ್ನು ಕಂಟ್ರೋಲ್ ಮಾಡುವಂಥ ದೃಷ್ಟಿಯಿಂದ ನಾವು ಯಾವುದೇ ಯೋಜನೆಯನ್ನು ಮಾಡಲಿಲ್ಲ. ಎಲ್ಲ ಸರ್ಕಾರಗಳ ಕನ್ ಸಂದರ್ಭದಲ್ಲಿ ಕೂಡ ನನ್ನ ವೈಯಕ್ತಿಕ ಅಭಿಪ್ರಾಯ ಇತ್ತು, ಮೆಟ್ರೋವನ್ನು ಕೂಡ ರಸ್ತೆ ಮಧ್ಯದಲ್ಲಿ ತೊಗೊಂಡು ಹೋಗಬಾರ್ದು, ರೆಟ್ರೋ ಮೆಟ್ರೋವನ್ನೇ ಅಂಡರ್ಗ್ರೌಂಡ್ ಮಾಡಬೇಕು ಅಂತೇಳಿ. ಅದು ಆಗಿಲ್ಲ. ಇವತ್ತಿನ ಟ್ರಾಫಿಕನ್ನು ಕಂಟ್ರೋಲ್ ಮಾಡೋಕ್ಕೆ ಯಾವುದೇ ವ್ಯವಸ್ಥಿತ ಪ್ಲ್ಯಾನಿಂಗ್ ಇಲ್ಲ. ಎರಡನೇದು, ಬೆಂಗಳೂರಿನವರ ಮೇಲೆ ಇಷ್ಟೊಂದು ದೊಡ್ಡ ಪ್ರಮಾಣದ ಟ್ಯಾಕ್ಸ್ ಬೀಳುವಂಥದ್ದು ಇದು ನಮಗೆ ದುಃಖ ತಂದಿದೆ. ಕಸಕ್ಕೆ ಟ್ಯಾಕ್ಸು ಏಳ್ನೂರ ಐವತ್ತು ರೂಪಾಯಿ ಕಟ್ಬೋದು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡೋಕ್ಕೂ ಆಗಲ್ಲ. ವಿದ್ಯುತ್ ಬಿಲ್ ಇರ್ಬೋದು, ನೀರಿನ ಬಿಲ್ ಇರ್ಬೋದು, ಹಾಲು ಇರ್ಬೋದು, ಕಸದ ಟ್ಯಾಕ್ಸ್ ಇರ್ಬೋದು. ಕಸ ಎತ್ ತುಂಬ ಕಡೆಗಳಲ್ಲಿ ಎತ್ತಲ್ಲ, ಅದು ಟ್ಯಾಕ್ಸ್ ಬೀಳ್ತಾ ಇದೆ. ಅದಕ್ಕಾಗಿ ಇದೆಲ್ಲವೂ ಕೂಡ ನಮಗೆ ದುಃಖ ತಂದಿದೆ. ಬ್ರ್ಯಾಂಡ್ ಬೆಂಗಳೂರು ಅಂತ ಯಾವುದನ್ನು ಮಾಡೋಕ್ಕೆ ಹೊರಟಿದ್ದಾರೆ, ಕೇವಲ ಬ್ರ್ಯಾಂಡಿಂಗು ನೇಮಲ್ಲಿ ಮಾತ್ರ ಇದೆ ಹೊರತು ನಿಜವಾದ ಅರ್ಥದಲ್ಲಿ ಇಲ್ಲ. ಎರಡನೇದು, ಬೆಂಗಳೂರು ಅಂತಂದರೆ ರಿಯಲ್ ಎಸ್ಟೇಟು ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಬೆಂಗಳೂರು ಅಂದರೆ ರಿಯಲ್ ಎಸ್ಟೇಟು. ಅದಕ್ಕಾಗಿ ಇವತ್ತು ರಾಮನಗರವನ್ನು ಕೂಡ ಬೆಂಗಳೂರು ಮಾಡಬೇಕು ಅಂತ. ಯಾಕಂದರೆ ಬೆಂಗಳೂರು ಅಂತ ಬಂದ ತಕ್ಷಣ ವರ್ಲ್ಡ್ನ ಜನ ಇಲ್ಲಿ ಬರ್ತಾರೆ ಇನ್ವೆಸ್ಟ್ ಮಾಡೋಕ್ಕೆ, ವರ್ಲ್ಡ್ನ ಜನ ಸೈಟ್ ತೊಗೊತಾರೆ. ಅದಕ್ಕಾಗಿ ಇವರ ರಿಯಲ್ ಎಸ್ಟೇಟ್ ಮಾಫಿಯಾವನ್ನು ಬೆಳೆಸೋಕ್ಕೆ ಈ ಒಂದು ವ್ಯವಸ್ಥಿತ ಪ್ರಯತ್ನ ಕರ್ನಾಟಕದಲ್ಲಿ ನಡೀತಾ ಇದೆ. ಅದಕ್ಕಾಗಿ ರಾಮನಗರ ಜಿಲ್ಲೆ ಇವತ್ತು ಬೆಂಗಳೂರು ಆಗ್ತಾ ಇದೆ. ಅಲ್ಲಿ ಕೂಡ ರಿಯಲ್ ಎಸ್ಟೇಟ್ ಉದ್ಯಮವನ್ನು ಬೆಳೆಸೋದಕ್ಕಾಗಿ ವ್ಯವಸ್ಥಿತ ರೀತಿಯಲ್ಲಿ ಒಂದು ಮಾಫಿಯಾ ಕೆಲಸ ಮಾಡ್ತಾ ಇದೆ. ನಿಜವಾಗ್ಲೂ ಒಂದು ರೀತಿಯಲ್ಲಿ ದುಃಖ ಆಗುತ್ತೆ. ಇವತ್ತು ಮಳೆ ಬಂದಾಗ ನಮ್ಮ ಬೆಂಗಳೂರು ಹೀಗಿರ್ಬೋದು ಅನ್ನುವಂಥದ್ದನ್ನು ಯೋಚನೆ ಮಾಡೋಕ್ಕಾಗಲ್ಲ. ಮಳೆ ಬಂದಾಗ ನಾವು ಅವತ್ತಿನ ದಿನನೇ ಮನೆಗೆ ರೀಚ್ ಆಗ್ಬೋದು ಅನ್ನುವಂಥದ್ದನ್ನು ಯೋಚನೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಒಬ್ಬೊಬ್ಬರು ಮೂರು ಮೂರು ಗಂಟೆ, ನಾಲ್ಕು ನಾಲ್ಕು ಗಂಟೆ, ಐದೈದು ಗಂಟೆ ಕಾರಲ್ಲಿ ಇರುವಂಥದ್ದನ್ನು ನಾವು ನಾವು ಮೈಸೂರಿಗೆ ಬೇಗ ಹೋಗಿ ಬರ್ಬೋದು. ಆದರೆ ನಾವು ಬೆಂಗಳೂರಿಂದ ವೈಟ್ ಫೀಲ್ಡಿಂದ ವಿಧಾನಸೌಧಕ್ಕೆ ಬರೋಕ್ಕಾಗಲ್ಲ. ಈ ಪರಿಸ್ಥಿತಿ ಇದೆ. ಇದಕ್ಕಾಗಿ ಬಿಯಾಂಡ್ ಬೆಂಗಳೂರನ್ನು ಯಾರು ಯೋಚನೆ ಮಾಡ್ತಿದ್ದಾರೆ ಗೊತ್ತಿಲ್ಲ, ಅದರ ಅದರ ಹಿಂದಿರುವಂಥದ್ದು ಗೊತ್ತಿಲ್ಲ. ಆದರೆ ಇರುವ ಬೆಂಗಳೂರನ್ನು ಉಳಿಸ್ಕೋಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ ಇದೆ. ಇದಕ್ಕಾಗಿ ನಾವು ಪ್ಲ್ಯಾನ್ ಮಾಡಬೇಕು. ಇದರಲ್ಲಿ ಪಕ್ಷ ಭೇದ ಅಥವಾ ಪಕ್ಷ ರಾಜಕಾರಣ ಇಲ್ಲ. ಇವತ್ತು ಬೆಂಗಳೂರನ್ನು ಉಳಿಸ್ಕೊಂಡ್ರೆ ಈ ರಾಜ್ಯಕ್ಕೆ ಅತ್ಯಂತ ಹೆಚ್ಚು ಟ್ಯಾಕ್ಸ್ ಕೊಡೋದು ಬೆಂಗಳೂರು. ಬೆಂಗಳೂರು ಇಲ್ಲ ಅಂದರೆ ಇಲ್ಲ, ನಮ್ಮ ರಾಜ್ಯದ ಸರ್ಕಾರನೇ ನಡೆಯಲ್ಲ. ಅದಕ್ಕಾಗಿ ನಾವು ತಯಾರು ಮಾಡಿದ ವಿದ್ಯುತ್ತನ್ನು ಹೆಚ್ಚು ಉಪಯೋಗ ಮಾಡೋದು ಬೆಂಗಳೂರು, ಇಲ್ಲಾಂದರೆ ಉಪಯೋಗನೇ ಆಗಲ್ಲ. ಅದಕ್ಕಾಗಿ ಇವತ್ತು ಬೆಂಗಳೂರು ಇಷ್ಟು ಇಂಪಾರ್ಟೆಂಟ್ ಇದೆ ಮತ್ತು ಬೆಂಗಳೂರು ಇಷ್ಟು ವರ್ಲ್ಡಲ್ಲಿ ಫೇಮಸ್ ಇದೆ. ಇದನ್ನು ಇದಕ್ಕೆ ಕೆಟ್ಟ ಹೆಸರು ತರುವಂಥದ್ದು ನಿರಂತರವಾಗಿ ನಡೀತಿದೆ. ಎಲ್ಲರೂ ಸೇರಿ ಯೋಚನೆಯನ್ನು ಮಾಡೋಣ.